ಏಕ್ಷದೋತಾಃ ಏಕ್ಷ ಪವಗವನುಗಪವ ಪವಮಾನುಗ್ರಹಪೂರ್ವಕಂ ಮನಸಾ
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಜಿತಾ. ಈಗಾಗಲೇ ಎಲ್ಲ ಕಡೆ ಪವರ್ ಕಟ್ಟಾಗಿ ಜನಗಳು ಹೈರಾಣಾಗ್ತಿದ್ದಾರೆ. ಬೆಂಗಳೂರು ಹೊರವಲಯದ ಕೆಂಗೇರಿ ಸುತ್ತಮುತ್ತಲಿನ ಬಹಳಷ್ಟು ಹಳ್ಳಿಗಳಲ್ಲಿ ಬೆಳಿಗ್ಗೆ ಅಥವಾ ರಾತ್ರಿ ಪವರ್ ಕಟ್ ಆಗುತ್ತಿದೆ. ಇದರಿಂದ ಜನ ಪರದಾಡುವ ಸ್ಥಿತಿ ಕ್ರಿಯೇಟ್ ಆಗ್ತಾ ಇದೆ. ಹೀಗಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ರಾಮೋಹಳ್ಳಿಯ ಬೀಮನಕುಪ್ಪೆಯ ಕೆಂಪೇಗೌಡ ಬಡಾವಣೆಯಲ್ಲಿ ಪವರ್ ಪ್ಲಾಂಟ್ ಮಾಡಲು ಉಪಮುಖ್ಯಮಂತ್ರಿಯವರ ಅನುಪಸ್ಥಿತಿಯಲ್ಲಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಗುದ್ಲಿ ಪೂಜೆಯನ್ನು ನೆರವೇರಿಸಿದರು. ಆರು ಎಕರೆ ಭೂಮಿಯಲ್ಲಿ ಈ ಬೆಸ್ಕಾಂ ಕಾರ್ಯಗಳು ನಡೆಯುತ್ತಿದ್ದು, ಕೆಲಸ ಕರೆಕ್ಟಾಗಿ ಆಗಬೇಕು, ಯಾವುದೇ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ನಮ್ಮ ರಾಮೋಹಳ್ಳಿಯ ಅಧ್ಯಕ್ಷರು, ಮೆಂಬರ್ಗಳು, ಮುಖಂಡರುಗಳು ಹಾಗೂ ನಾವು ಬೆಂಬಲ ನೀಡ್ತೇವೆ ಎಂದು ಶಾಸಕರ ಇಂಜಿನಿಯರ್ಗಳಿಗೆ ಕಿವಿಮಾತುಗಳನ್ನ ಹೇಳಿದ್ರು.
ಬಹುಗ್ವೈ ಬಕ್ಪಶ್ವಾಸ್ಯೆ ಬಹುರಾಯ ರಾಜ್ಯಂ ಜಾತವೇರಸೇ ಸನವಾಮೃತ್ವೇ ಬಹುಲಾನಪರ್ವೇ ಭವಾತೋಕಾಯ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ
ಇನ್ನು ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಬೆಸ್ಕಾಂ ಕುರಿತು, ಬೆಸ್ಕಾಂ ಅಧಿಕಾರಿಗಳನ್ನ ಕುರಿತು, ರಾಮೋಹಳ್ಳಿಯಲ್ಲಿ ನಡೆಯುತ್ತಿರುವ ಪವರ್ ಕಟ್ ಬಗ್ಗೆ, ರಾಮೋಹಳ್ಳಿ ಸುತ್ತಮುತ್ತ ಆಗುತ್ತಿರುವ ಹಳ್ಳಿಗಳಲ್ಲಿ ಪವರ್ ಕಟ್ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ ಶಾಸಕರು ನೀಡಿದ್ದಾರೆ. ಹಾಗಾದ್ರೆ ಈ ಬಗ್ಗೆ ಶಾಸಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಚೇತನ್ ಅವರೇ, ಟಿಫನ್ ಅಂತ ಏನ?
ನಮ್ಮ ಈ ಗ್ರಾಮ ಪಂಚಾಯತಿಯ ಚೇರ್ಮನ್ ಮಿಸ್ಟರ್ ಮಹೇಶ್ ಅಂತೇಳಿ ಆವಾಗ ಮತ್ತು ಎಲ್ಲ ಮುಖಂಡರುಗಳು ಕೂಡ ಎಲ್ಲ ಬಂದಿದ್ದೀರಿ. ಕೆಂಪೇಗೌಡ ಬಡಾವಣೆಗೆ ಯು ಜಿ ಡಿ ಆಗ್ತಾ ಇದೆ, ಕಾವೇರಿ ಆಗ್ತಾ ಇದೆ. ಹದಿನಾಲ್ಕು ಹಳ್ಳಿಗೂ ಕೂಡ ಏನೇನು ಬಂದಿದೆ ಅದೆಲ್ಲ ಯು ಜಿ ಡಿನೂ ನಡೀತಾ ಇದೆ, ಕಾವೇರಿನೂ ಕೂಡ ನಡೀತಾ ಇದೆ. ಅಲ್ಲಲ್ಲಲ್ಲೇ ಸ್ವಲ್ಪ ನಿಧಾನ ಸ್ಲೋ ಅಂತ ಹೇಳ್ತಾರೆ ಚೀಫ್ ಇಂಜಿನಿಯರ್ ಸಾಹೇಬ್ರೆ. ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಅಲ್ಲಿ ಕೂಡಲೇ ಅವ್ರಿಗೆ ನಾನೇ ಡೈರೆಕ್ಟಾಗಿ ಫೋನ್ ಮಾಡ್ತಾ ಇದ್ದೀನಿ, ಅರವಿಂದ್ ಅವರು ಮಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ. ಹದಿನಾಲ್ಕು ಹಳ್ಳಿನೂ ಕೂಡ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಮಾಡಿಸಿ.
ಮಾಡಿಸ್ತೀವಿ.
ಲೀಡ್ರುಗಳು ಇದು ಹೇಳ್ಬಾರ್ದು. ಏನು ಟಾರ್ಜ್ ಇರ್ಬೋದು, ಮತ್ತೊಂದಿರ್ಬೋದು, ಅವ್ರದ್ದು ಒಂದು ಕಂಪ್ಲೇಂಟ್ ಇಲ್ಲ. ಬಟ್ ಇದರಲ್ಲಿ ಈ ವಿಷಯದಲ್ಲಿ ಸ್ವಲ್ಪ ಕಂಪ್ಲೇಂಟ್ ಬರ್ತಾ ಇದೆ. ಅದು ಕಂಪ್ಲೇಂಟ್ ಬರ್ದಂಗೆ ನೋಡ್ಕೊಳ್ಳೋಣ, ಅದು ಕೂಡ ನೋಡ್ಕೊಳ್ಳಿ.
ಇಲ್ಲ, ಮಾಡ್ತೀವಿ ಸರ್.
ಈಗ ಎಲೆಕ್ಟ್ರಿಕ್ದು ಕೂಡ ಸುಮಾರು ಟೆಂಡರ್ ಆಗಿದೆ, ಎಲ್ಲ ಆಗಿದೆ. ಸುಮಾರು ದಿವಸದಿಂದ ಅದು ಪೆಂಡಿಂಗ್ ಇತ್ತು. ಕಾರಣ ಉಪಮುಖ್ಯಮಂತ್ರಿಗಳು ಬರ್ತಾರೆ, ಅವರೇ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದರು. ಅದಕ್ಕೆ ಉಪಮುಖ್ಯಮಂತ್ರಿಗಳು ಬರುವುದಾದರೆ ಕಾರ್ಯಕ್ರಮವನ್ನು ಏನು ಕರೆಕ್ಟಾ ಉಪಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡೋದಾದರೆ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿದೆ. ಮೊನ್ನೆ ಉಪಮುಖ್ಯಮಂತ್ರಿಗಳು ರಾಜೇಂದ್ರ ಪ್ರಸಾದ್ ಅವರ ಆಪ್ತ ಸೆಕ್ರೆಟರಿಯವರು ಫೋನ್ ಮಾಡಿ, ಸಾಹೇಬರು ಬರ್ತಾ ಇಲ್ಲ, ನೀವೇ ಕೋಆರ್ಡಿನೇಟ್ ಮಾಡಬೇಕಂತೆ ಅಂತೇಳಿ ಅಲ್ಲಿ ಬಂದ ಡೈರೆಕ್ಷನ್ ಮೇಲೆ ನಾನು ಉಪಮುಖ್ಯಮಂತ್ರಿಗಳು ಕೇಳಿದೆ. ನೀವೇ ಬರ್ತೀರಂತ ಹೇಳಿದ್ರಲ್ಲ, ಇನ್ನೊಂದು ಸರಿ ಬಂದು ವಿಸಿಟ್ ಮಾಡ್ತೀನಿ ಕಣ, ಪೂಜೆ ಮಾಡಿಬಿಡು, ಅವ್ರ ಜೊತೆಲಿ ಕೋಆರ್ಡಿನೇಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಎಲ್ಲ ಲೀಡರ್ಗಳಿಗೂ ಕೂಡ ಮಾತನಾಡಿ ಅದಕ್ಕೆ ಅವರೆಲ್ಲರನ್ನೂ ಕೂಡ ಇವತ್ತು ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಇದು ಆರು ಎಕರೆ ಜಮೀನು ಕೂಡ ರಿಸರ್ವ್ ಇದೆ. ಇನ್ನೂರೈವತ್ತು ಕೆ ವಿ ಮತ್ತು ನೂರ eleven K V ನಲವತ್ತು two two forty entire entire Kempegowda.
Two forty megawatt sir, megawatt ಪವರ್ದು ಇನ್ನೂರು entire Kempegowda sir.
ಆಮೇಲೆ ಸುತ್ತಮುತ್ತ ನಮ್ಮ ಹದಿನಾಲ್ಕು ಹಳ್ಳಿ ಏನು
ಒಳಗಿನ ಹಳ್ಳಿಗಳು
ಹೌದು ಹೌದು ಸರ್, ಅವನು ಸೇರಿಕೊಂಡೇ ಇದು ಮಾಡಿದ್ದೀವಿ sir.
ಬರ್ತಾವಲ್ಲ, ಅಲ್ಲ ಅವಕ್ಕೂ ಸೇರಲೇಬೇಕು, ಅವು ಅವತ್ತಿಗೂ ಸೇರಿ.
Yes sir, yes sir, yes sir.
ಯಾಕೆಂದರೆ ಯು ಜಿ ಡಿ ಅವರು ಮಾಡ್ತಾವ್ರೆ, ಕಾವೇರಿದು ಮಾಡ್ತಾವ್ರೆ, ಇದ್ರದ್ದು ಬೆಸ್ಕಾಮ್ದು ಒಂದು ಆಗ್ಬಿಟ್ರೆ ಸುತ್ತಮುತ್ತ ಹಳ್ಳಿಯವರೆಲ್ಲ ನಿಮಗೆ ಕೋಪ್ರೇಟ್ ಮಾಡ್ತಾರೆ
ಹೌದು ಹೌದು sir. Yes sir, yes sir, yes sir,
quality power ಬರುತ್ತೆ. ಈಗೆಲ್ಲ
ಮಾಡ್ತಾರೆ.
yes sir,
ಮಧ್ಯ ಮಧ್ಯೆ ಕಟ್ ಕಟ್ ಮಾಡ್ತಾರೆ ಹಳ್ಳಿಗಳಿಗೆ ಅಂತ, ಬಟ್ ಇದು ಆಗ್ಬಿಟ್ರೆ ಕಂಪ್ಲೀಟಾಗಿ ಕ್ವಾಲಿಟಿ ಪವರ್.
ಇಲ್ಲ, ನಾನು ಅವರ ಅವರ ಹೈದ್ರಾಬಾದ್ದು ಹೈದ್ರಾಬಾದ್ ಎಲ್ಲನೂ ಕಂಪ್ಲೀಟು ನನ್ನ ಫ್ರೆಂಡ್ಗೆ ಮಾಹಿತಿ ಇತ್ತು. ನಾನೆಲ್ಲ ಕೂಡ ಹೈದ್ರಾಬಾದ್ ಏನು ಇವ್ರ ಕಥೆ ಏನು ಅಂತೆಲ್ಲ ತರಿಸ್ಕೊಂಡಿದ್ದೀನಿ.
yes sir,
ಅವರು ನಂಬರ್ ಇಂಡಿಯಾದಲ್ಲೇ ನಂಬರ್ ಒನ್ ಅವರು ಡೆವಲಪ್ಮೆಂಟ್ ಇದರಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕೂಡ ಮಾಡ್ತಾರೆ ಅಂತ ಒಂದು ಮಾಹಿತಿ ಇದೆ.
yes
Kempegowda ಬಡಾವಣೆ ಒಂದು ವ್ಯವಸ್ಥಿತವಾದ ಬಡಾವಣೆ. ನಾಲ್ಕು ಸಾವಿರದ ನಲ್ವತ್ತು ಎಕರೆ ಎಲ್ಲ ಎರಡೂವರೆ ಸಾವಿರ ಎಕರೆ ನಡೀತಾ ಇದೆ, ಮಿಕ್ಕದ್ದು ನಡೀತದೆ, ಚೆನ್ನಾಗಿ ಬರಬೇಕಿದ್ದು.
sure
ಹ್ಞೂ ಅದಕ್ಕೆಲ್ಲೂ ಕೂಡ ತೊಂದರೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ತಾವು ಅದನ್ನು ಮಾಡಬೇಕು. ಹ್ಞೂ ಎಲ್ಲ ನಿಮ್ಗೆ ಏನು ಬೇಕು ನಾವು ಲೋಕಲ್ನವರು ಕೋಪ್ರೇಟ್ ಕೊಡ್ತೀವಿ, ನಾವಂತೂ ಕೋಪ್ರೇಟ್ ಕೊಡ್ತೀವಿ.
yes sir, sure.
ಎಲ್ಲ ಒಂದು ಸ್ಮೂತಾಗಿ ಏನೇನು ಬೇಕು ಅನುಕೂಲ ಅದು ಮಾಡ್ಕೊ.
ಇನ್ನೊಂದು ಪ್ರಮುಖ ಮಾತನ್ನ ಹೇಳಕ್ಕೆ.
ಇನ್ನು ಈ ಕಾರ್ಯಕ್ರಮದಲ್ಲಿ chief engineer Bengaluru authority, executive engineer Kempegowda ಬಡಾವಣೆ, ರಾಮುಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ಮಹೇಶ್, ಮಾಜಿ ಅಧ್ಯಕ್ಷರು ಪ್ರಭು, ವೇಣು, ಚೇತನ್, ರವಿಕುಮಾರ್, ಮಂಜು ಮುಖಂಡರುಗಳು ಉಪಸ್ಥಿತರಿದ್ದರು.
ಅನುಗ್ರಹಪೂರ್ವಕಂ ಮನಸಾ ಇಷ್ಟ ಪ್ರಾರ್ಥನೆ ಚ ವೇದೋಕ್ತಮಂತ್ರ.